ನಮಸ್ಕಾರ. ಖಂಡಿತ ನಮ್ಗೆ ಈಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. Karnataka ದಲ್ಲೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಲೇ ನಮಸ್ಕಾರ ಮಾಡ್ತೇನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ಈ cinema ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ಅದು ನಿಮ್ದೇ ಅದು. ಯಾಕಂದ್ರೆ ನಮ್ ಕೈಲಿಲ್ಲ cinema. ಆದ್ರೆ ಈ cinema ನೀವು ಕೊಡ್ತಾರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಇಡೀ ಟೀಮ್ ಆ ಹೋಗೇ ಬಿಡ್ತು. ಯಾಕಂದ್ರೆ ಮುಗಿತಾಗ ಟೈಮ್ ಶೋ ಆಗ್ತಿದೆ. ಯಾಕಂದ್ರೆ ಇವ್ರು ಲ್ಯಾಕ್ ಮಾಡ್ಬಿಟ್ರು ಪಾಪ ಅವ್ರು ತುಂಬಾ ಮಾತಾಡ್ತಾ. ಸೊ ಆದ್ರಿಂದ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಇಲ್ಲಿಗೆ ನಮ್ಮನ್ನ ಕರೆಸಿ ನಿಮ್ಮನ್ನ ಪರಿಚಯ ಮಾಡ್ಸಿದಕ್ಕೆ ಎಲ್ಲರಿಗೂ, ಆಮೇಲೆ ಇಡೀ ನಮ್ಮ ರಾವಡಿದ ಹಿಡಿದು ನಿಮ್ಮ ಅವ್ರಿಗಂತೂ ಎಲ್ರಿಗೂ thanks ಹೇಳ್ತೀನಿ ಅಂತ ಹೇಳ್ತೀನಿ. ಏನಣ್ಣ, ನೀವ್ ಎಲ್ಲಾ cinema ನೋಡಿದ್ರೆ ಖಂಡಿತ ಬರ್ತೀವಿ. Love you, love you, love you, love you. ನೋಡಿ, ನೀವು ಮಾತಾಡ್ತಾ ನಿಮ್ದೇ ಲ್ಯಾಕ್ ತಗೊಂಡ್ಬಿಟ್ರೆ.
Thank you, thank you. So ಇಷ್ಟು ಪ್ರೀತಿ ನೀವು ತೋರಿಸ್ತಾ ಇರೋದಕ್ಕೆ ನಮ್ಮ ಇಡೀ ತಂಡದ ಪರವಾಗಿ ನಾನು ಕೃತಜ್ಞತೆಗಳನ್ನ ತಲ್- ಸಲ್ಲಿಸ್ತೀನಿ ನಿಮಗೆ. ಈ ಒಂದು ವೇದಿಕೆ ನಾವು ಎಲ್ಲೂ cinema ರಿಲೀಸ್ ಆದ್ಮೇಲೆ ನಾವು ಸಕ್ಸಸ್ ಮೀಟ್ ಮಾಡಿದಾಗಲೂ ಕೂಡ ಪ್ರೆಸ್ ಅವ್ರು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಕೊಟ್ಟಿದ್ವಿ. ಎಲ್ಲೂ ನಾವು ಮಾತಾಡೋಕೆ ಒಂದು ವೇದಿಕೆ ಸಿಕ್ಕಿರಲಿಲ್ಲ. ಇಲ್ಲಿ ದುಬೈನಲ್ಲಿ ಆ ವೇದಿಕೆ ಸಿಕ್ಕಿದೆ. ಸೊ ಈ ವೇದಿಕೆ ನಾನು ಇವತ್ತು ಈ ಚಿತ್ರ ನೋಡಿ ನೀವೆಲ್ಲ ಇಷ್ಟು ಪ್ರೀತಿ ತೋರಿಸ್ತಾ ಇರೋಕ್ಕೆ ಮೊದಲನೇ ಕಾರಣ, ಯಾಕಂದ್ರೆ ಇದು ತುಂಬಾ ಅಷ್ಟು ಅಷ್ಟು ಸುಲಭವಾದ ಕಥೆ ಇರಲಿಲ್ಲ ಈ cinema. ಆ ಒಪ್ಕೊಳ್ಳೋದು ಕೂಡ ಅಷ್ಟು ಈಸಿ ಇರಲಿಲ್ಲ. ನಿಮಗೆ ಗೊತ್ತು, ಈ ಕಾಂಟೆಂಟ್ ನೋಡಿದಾಗ ಗೊತ್ತಾಗ್ತಿದೆ. ಈ cinema ಇವತ್ತು ನೀವೆಲ್ಲ ನೋಡಿ ಮೆಚ್ಕೊಂತಾ ಇದ್ದೀರಾ. Karnataka ಅಲ್ಲ, ಇಡೀ ಭಾರತದಾದ್ಯಂತ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ. ಅತಿ ದೊಡ್ಡ ಹಿಟ್ ಈ cinema ಮಾಡಿದ್ದಾರೆ. ಇದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗಿ ಹಿಟ್ ಆಗಿರೋ cinema ಅಲ್ಲ ಇದು. ಆಕ್ಚುಲಿ ನನಗೆ ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಗೌರಿ ಹಬ್ಬದ ದಿವಸ ಹಿಟ್ ಆಗಿದ್ದ ಪಿಕ್ಚರ್. ಯಾಕಂದ್ರೆ ಅವತ್ತು ಟೂ ತೌಸಂಡ್ ಟ್ವೆಂಟಿ ಒನ್ ಗೌರಿ ಹಬ್ಬದ ದಿನ ನಾನು ಈ ಕಥೆನ ದರ್ಶನ್ ಸರ್ ಹೇಳಿದ್ದು, ಅವ್ರು ಒಪ್ಕೊಂಡಿದ್ದ ದಿನ ಅದು. ಯಾವತ್ತು ಅವ್ರು ಈ ಕತೆ ಒಪ್ಕೊಂಡ್ರೋ ಅವತ್ತು ಈ cinema ಗೆದ್ದಿದ್ದು. ಇವತ್ತು ಅದ್ರ ರಿಸಲ್ಟ್ ನೋಡ್ತಾ ಇದೀವಿ ನಾವು. ಯಾಕಂದ್ರೆ ನಿಜವಾಗ್ಲೂ ನಾನು ಅವ್ರ ಹತ್ರ ಹೋಗ್ಬೇಕಾದ್ರೆ ಹೇಳಿದೆ, ಬಾಸ್ ನನ್ನ ಹತ್ರ ಒಂದ್ ಎರಡು ಕತೆ ಇದೆ, ನಾನ್ ನಿಮ್ಗೆ ಎರಡು ಕತೆ ನಿಮ್ಗೆ ಯಾವ್ದು ಓಕೆ ಮಾಡಿದ್ರೆ ಓಕೆ ಅಂತಂದೆ. ನಿನಗೆ ಯಾವ್ದು ನಂಬಿಕೆ ಇದೆ, ನೀನ್ ಯಾವ್ದು ಹೇಳ್ಬೇಕು ಅನ್ಕೊಂಡಿದ್ಯಾ ಅದನ್ನ ಹೇಳು ಅಂತಂದ್ರು. ಸೊ ನಾನ್ ಫಸ್ಟ್ ಹೇಳಿದ ಕತೆನೆ ಕಾಟೇರ. ಅದನ್ನ ಒಂದ್ ಎರಡು ಗಂಟೆ ಕತೆ ಕೇಳಿದ್ಮೇಲೆ ಅವ್ರು ಒಂದೇ ಮಾತು ಹೇಳಿದ್ರು, ಇನ್ನೊಂದ್ ಕತೆ ನಾನು ಕೇಳೋದೇ ಇಲ್ಲ, ಇದು ತುಂಬಾ ಚೆನ್ನಾಗಿದೆ, ಇದು ಮಾಡು ಚೆನ್ನಾಗಾಗುತ್ತೆ ಪಿಕ್ಚರ್ ನಿನ್ಗೆ ಅಂತ ಅಂದ್ಬಿಟ್ಟು.
ಸೊ ಇದು ಫಸ್ಟ್ ನನಗೆ ಈ cinema ಓಂಕಾರ ಹಾಕೊಟ್ಟಿದ್ದು Darshan sir sir thank you very much. ಹಾಗೂ ಈ cinema ಈ cinema ಇಷ್ಟು ಇಷ್ಟು ಮಟ್ಟಕ್ಕೆ ಇವತ್ತು ಈ cinema ಇಷ್ಟು ಮಟ್ಟಕ್ಕೆ ರೀಚ್ ಆಗಿ ಈ cinema ಇಷ್ಟು ಎಲ್ಲರಿಗೂ ತಲುಪಿದೆ ಅನ್ನೋದಕ್ಕೆ ಬಹುಮುಖ್ಯ ಇನ್ನೊಂದು ಕಾರಣ ನಮ್ಮ cinema ಗೆ ತುಂಬಾ ಒಂದು ಸ್ಟ್ರೆಂತ್ ಆಗಿ ನಿಂತಿದ್ದು ರಾಕ್ಲೈನ್ ಪ್ರೊಡಕ್ಷನ್, ರಾಕ್ಲೈನ್ ಸರ್ ಪ್ರತಿ ಹಂತದಲ್ಲೂ. ಯಾಕಂದ್ರೆ ಇಲ್ಲಿ ದರ್ಶನ್ ಸರ್ಗೆ ಇದು ಐವತ್ತೈದನೇ cinema, ಅವರು ಅಷ್ಟು ಪಿಕ್ಚರ್ ಮಾಡಿದ್ದಾರೆ. ರಾಕ್ಲೈನ್ ಸರ್ ಒಂದು ಐವತ್ತು cinema ಕ್ಕಿಂತ ಜಾಸ್ತಿ ಎಲ್ಲಾ ಲ್ಯಾಂಗ್ವೇಜಸ್ ಮಾಡಿದ್ದಾರೆ. ನನಗಿದು ಮೂರನೇ cinema ಇತ್ತು. ಸೊ ನನಗೆ ಅವ್ರಿಬ್ರು ಗೈಡ್ ಮಾಡ್ಕೊಂಡ್ ಬಂದ್ರು, ಈ cinema ನಿಂಗ್ ಮಾಡಿ ಚೆನ್ನಾಗಿದೆ ಅಂತ. ಸೊ ಎರಡು ಡ್ರೈವಿಂಗ್ ಫೋರ್ಸ್ ನನಗೆ ರಾಕ್ಲೈನ್ ವೆಂಕಟೇಶ್ ಸರ್ ಮತ್ತೆ ದರ್ಶನ್ ಸರ್. ಸೊ ಈ cinema ಅಷ್ಟು ಕ್ರೆಡಿಟ್ ನಾನು ಅವ್ರಿಗೆ ಮತ್ತೆ ನನ್ನ ಜೊತೆ ಕೆಲಸ ಮಾಡಿದಂತ ನನ್ನ ಟೆಕ್ನಿಷಿಯನ್ಸ್ ಅಂಡ್ ಆರ್ಟಿಸ್ಟ್ ಕೊಡ್ತೀನಿ. ಇವತ್ತು ಅವ್ರ ಅವ್ರ ಫೇಸ್ ಆಗಿ ನಾನು ಇಲ್ಲಿ ನಿಂತಿದ್ದೀನಿ. ಬಟ್ ಇದು ಅಷ್ಟು ನನ್ನ ಕ್ಯಾಮ್ರಾಮನ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಹರಿ ಸರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ನನ್ನ ನನ್ನ ಆರ್ಟ್ ಡೈರೆಕ್ಟರ್ ಗುಣ ಆಗಿರ್ಬೋದು, ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ತನಕ ಪ್ರತಿಯೊಬ್ಬರು ಈ cinema ಗೆ ಶ್ರಮ ಪಟ್ಟು ದುಡಿದಿದ್ದಾರೆ. ಸೊ ಇದು ಅಷ್ಟು ಜನರ ಒಂದು ಶ್ರಮ ನಿಮ್ಗಳು ಇವತ್ತು ಈ ಕಾಟೇರ cinema ಬಂದಿರೋದು. ಸೊ ಇದು ಬರೇ Karnataka, ಬರೇ ಭಾರತ ಅಲ್ದೇನೆ ಇಲ್ಲಿ ಹೊರಗಡೆ ಬಂದಾಗಲೂ ಕೂಡ ಇಷ್ಟು ಅದ್ಭುತವಾದ ಒಂದು ರೆಸ್ಪಾನ್ಸ್ ಬರ್ತದೆ. So once again thank you, thank you very much ಇಡೀ ತಂಡಕ್ಕೆ. ವೇದಿಕೆ ಮೇಲೆ ಇವಾಗ ಆರಾಧನೆ ಅವರಿದ್ದಾರೆ. ಸೊ ಅವ್ರಿಗೂ ಇದೊಂದು ಫಸ್ಟ್ cinema, ನಮ್ ನಮ್ cinema ದಲ್ಲಿ ಅವ್ರು ಮಾಡಿದ್ದು, ಅವ್ರಿಗೆ ಎಷ್ಟು ಖುಷಿ ಇದೆ, ನನಗೂ ಅಷ್ಟು ಖುಷಿ ಇದೆ. ಒಂದೇ ಒಂದೇ ಒಂದು ಏನು ಅಂತಂದ್ರೆ ಅವರು cinema ರಿಲೀಸ್ ಆಗೋ ತನಕ ಎಲ್ಲರೂ ಹೇಳ್ತಾರೆ ಮಹಾರಾಷ್ಟ್ರ ಅವ್ರ ಮಗಳು ಇರ್ಬೇಕು, ಅದಕ್ಕೋಸ್ಕರ ನೀವು ಕ್ಯಾಸ್ಟ್ ಮಾಡಿದಿರ ಅಂತ ಅಂದ್ಬಿಟ್ಟು. ಈಗ cinema ನೀವು ನೋಡಿದ ಮೇಲೆ ಗೊತ್ತಾಗುತ್ತೆ ಅವ್ರವ್ರ ಪೊಟೆನ್ಶಿಯಲ್ಗೋಸ್ಕರ ಈ cinema ದಲ್ಲಿ ಬಂದಿರೋದು. ಸೊ ಅವ್ರಿಗೆ ಅದ್ಭುತವಾದ ಫ್ಯೂಚರ್ ಇದೆ. ಅಂಡ್ ಈ cinema ನ ಒಪ್ಕೊಂಡಿದ್ದಕ್ಕೆ ಮಹಾಲಕ್ಷ್ಮಿ ಮೇಡಮ್ ಅವ್ರಿಗೂ thanks ಹೇಳ್ತೀನಿ ನಾನು. ಸೊ ಇದ್ರ ಜೊತೆಗೆ ಈ- ಈ cinema ನ ರಿಲೀಸ್ ಬಿಫೋರ್ ರಿಲೀಸ್ ಬಿಫೋರ್ ಈ cinema ನ ತುಂಬಾ ಕೆಲವೇ ಜನ ನೋಡಿ, ಅಂದ್ರೆ ಫೈನಲ್ ಕಾಪಿ ನನ್ಗೆ ಹೇಳ್ಕೊಳಕ್ ಅದೊಂಥರ ಖುಷಿಯಲ್ಲ, ನನಗೆ ಮುಜುಗರ ಆಗತ್ತೆ. ರಾಕ್ಲೈನ್ ಸರ್ ಕೂಡ ರಿಲೀಸ್ ಒಂದ್ ದಿವಸ ಬಿಫೋರ್ ಫೈನಲ್ ಕಾಪಿ ನೋಡಿದ್ರು. ದರ್ಶನ್ ಸರ್ ಕೂಡ ಅವತ್ತೇ ಒಂದ್ ದಿವಸ ಮುಂಚೆನೆ ಫೈನಲ್ ಕಾಪಿ, ಯಾಕಂದ್ರೆ ಅಷ್ಟು ಹೆಕ್ಟಿಕ್ ಅಲ್ಲಿ cinema ನ ಮಾಡಿದ್ವಿ ನಾವು. ಸೊ ಅವ್ರಗಳ ಜೊತೆಗೆ ಈ cinema ಫಸ್ಟ್ ನೋಡಿ ಬ್ಲೆಸ್ ಮಾಡಿದ್ದು ಆ, ಅಮ್ಮ ಸುಮಲತಾ ಅಮ್ಮ ಅವರು. ಸೊ ಅದು ಒಂದ್ ಕಡೆ ನನಗೆ ಎಲ್ಲೋ ಒಂದ್ ಕಡೆ ಅಂಬರೀಷ್ ಅಣ್ಣನೇ ನಿಂತ್ಕೊಂಡು ಬ್ಲೆಸ್ಸಿಂಗ್ ಮಾಡಿದ್ರು ಅನ್ನೋ ತರ ಫೀಲಿಂಗ್ ನನಗೆ. ಯಾಕಂದ್ರೆ ನನಗೆ ನಮ್ಮ ಕುಟುಂಬದ ಮೇಲೆ ಅಂಬರೀಷ್ ಅಣ್ಣದ ಒಂದು ವಿಶೇಷವಾದ ಒಂದು ಆಶೀರ್ವಾದ ಇದೆ ಅಂತ ನಂಬ್ತೀನಿ. ಸೊ ಹಾಗಾಗಿ ಅಮ್ಮ ನೋಡಿದ್ದು ಬ್ಲೆಸ್ ಮಾಡಿದ್ ಕೂಡ ನಂಗೆ ಅಷ್ಟೇ ಒಂದು ಖುಷಿ ಇದೆ. ಹಾಗೆ ಈ ಈ ಒಂದು ವೇದಿಕೆಗೆ ನಮ್ಮ ಕರ್ಕೊಂಡ್ ಬಂದಂತ ಇಡೀ ಆ, ಕಾಟೇರ ತಂಡಕ್ಕೆ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದು ಪೀಟರ್ ಸರ್ ಇಂದ ಹಿಡಿದು ಎಲ್ಲರಿಗೂ ಇಡೀ ಫುಲ್ ತಂಡಕ್ಕೆ ನಾನು thanks ಹೇಳ್ತೀನಿ. ಸೊ ಒನ್ಸ್ ಅಗೇನ್ ನಿಮ್ಗೆಲ್ಲ ಪಿಕ್ಚರ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thank you, thank you so much ಎಲ್ಲರಿಗೂ thank you.
ಒಂದೇ ಒಂದೇ ನಿಮಿಷ, ಒಂದೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಖಂಡಿತ ಮಾತಾಡ್ತೀನಿ, ಯಾಕಂದ್ರೆ ಎಲ್ಲರೂ ಮಾತಾಡೋದಿದೆ. ಖಂಡಿತ ಎಲ್ಲರೂ ಅವ್ರದ್ದು ಅನಿಸಿಕೆಗಳು ಹಂಚ್ಕೊಳ್ತಾರೆ, ನಂದು ತುಂಬಾ ಇದೆ. ಒಂದೆರಡು ನಿಮಿಷ ಪೇಷನ್ಸ್ ಆಗಿ ಎಲ್ಲರೂ ನೋಡ್ಕೊಳ್ಳೋಣ ಅಲ್ವಾ? ಇಲ್ಲ ಮಾತಾಡಿದ್ರೆ ಎಲ್ಲರೂ ಹಂಗೆ ಹೊಟ್ಟೋಗಿರ್ತಾರೆ, ಅದಕ್ಕೋಸ್ಕರ. ಓಕೆನಾ?